ರಸ್ತೆ ಗುಂಡಿ ಇದೆ, ವಾಹನ ಸವಾರರು ಹುಷಾರಾಗಿ ಬನ್ನಿ. ಗುಂಡಿಗೆ ಗಟ್ಟಿ ಮಾಡಿಕೊಂಡು ವಾಹನ ಓಡಿಸಿ, ಯಾಕೆಂದ್ರೆ ರಸ್ತೆ ಮೇಲೆ ಯಮ ಗುಂಡಿಗಳು ಇವೆ. ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ರಸ್ತೆಯ ಶ್ರೀ ಚೌಡೇಶ್ವರಿ ಎಲೆಕ್ಟ್ರಾನಿಕ್ ಮುಂಭಾಗ ಕೇಬಲ್ ಅಳವಡಿಸಲು ಚೆನ್ನಾಗಿದ್ದ ರಸ್ತೆಯನ್ನ ಅಗೆದು ಗುಂಡಿಗಳನ್ನ ತೋಡಿ ಹಾಳು ಮಾಡಿರುವ ಕಾರಣಕ್ಕೆ ವಾಹನಗಳು ಆ ಗುಂಡಿಯಲ್ಲಿ ತಗುಲಿಕೊಂಡು ಪರದಾಡುವ ಪರಿಸ್ಥಿತಿ ಉದ್ಭವವಾಗಿದೆ. ಪ್ರತಿನಿತ್ಯ ಆ ರಸ್ತೆಯಲ್ಲಿ ನಾನಾ ವಾಹನಗಳು ಓಡಾಡುತ್ತಿದ್ದು, ರಸ್ತೆಯಲ್ಲಿ ಗುಂಡಿ ತೆಗೆದು ಸರಿಯಾದ ರೀತಿಯಲ್ಲಿ ಮುಚ್ಚದೇ ಇರುವ ಕಾರಣಕ್ಕೆ ವಾಹನ ಸವಾರರು ಪ್ರತಿನಿತ್ಯ ಪರದಾಡುವಂತಾಗುತ್ತಿದೆ. ಪ್ರತಿದಿನ ಪ್ರತಿ ವಾಹನ ಸವಾರರಿಗೂ ಗುಂಡಿಯಿಂದ ತೊಂದರೆಯಾಗುತ್ತಿದ್ರೂ ಸಹ ಯಾರೂ ಸಹ ತಲೆ ಕೆಡಿಸಿಕೊಳ್ತಾ ಇಲ್ಲ.
ಅಫ್ಸರ್ ಪಾಷಾ ಅಂತ ನನ್ನ ಹೆಸರು. ಇದು K S R T C bus ಸ್ಟ್ಯಾಂಡ್ಗೆ ಹೋಗೋ ರಸ್ತೆ ಡಬಲ್ ರೋಡ್ಗೆ ಯಾವ ಗಾಡಿಗಳು ಬಂದ್ರೂ ಗುಂಡಿ ಆಗಿಬಿಟ್ಟಿದೆ. ಇದಕ್ಕೆ ಸಂಬಂಧಪಟ್ಟವರು ಕ್ರಮ ತೆಗೆದುಕೋಬೇಕು. ಇದು ಅಗಲ ಆಗಿಬಿಟ್ಟು ಇದು ಗುಂಡಿ ಆಗಿಬಿಟ್ಟಿದೆ. ಗಾಡಿಗಳಿಗೆ ಹೋಗೋಕ್ಕೆ ತೊಂದರೆ ಆಗ್ತಾ ಇದೆ. ಇದು ಯಾರು ಗುಂಡಿ ಮಾಡಿದಾರ ಅವ್ರಿಗೆ ಕ್ರಮ ತಗೋಬೇಕು ಅಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ ನಗರಸಭೆಗೆ.
ಈ ದಿನ ಗೂಡ್ಸ್ ವಾಹನವೊಂದು ಆ ಗುಂಡಿಯಲ್ಲಿ ತಗುಲಿಕೊಂಡು ಮುಂದೆ ಹೋಗದೆ ಅಲ್ಲಿಯೇ ನಿಂತಿದ್ದು ಕೆಲ ಕಾಲ ಟ್ರಾಫಿಕ್ ಜಾಮ್ ಆಗಿತ್ತು. ನಂತರ ಸಾರ್ವಜನಿಕರು ಗೂಡ್ಸ್ ವಾಹನವನ್ನ ತಳ್ಳಿ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಟ್ರು. ರಸ್ತೆ ಫಜೀತಿ ಮಾಡಿ ಗುಂಡಿಯನ್ನ ಸರಿಯಾದ ರೀತಿಯಲ್ಲಿ ಮುಚ್ಚದೇ ಇರುವವರ ವಿರುದ್ಧ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಜರುಗಿಸಿ ರಸ್ತೆಯನ್ನ ದುರಸ್ತಿ ಮಾಡಿಕೊಡಬೇಕೆಂದು ವಾಹನ ಸವಾರರು ಒತ್ತಾಯಿಸಿದ್ದಾರೆ.